ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಮದುವೆ ಅಂತಕ್ಕಂಥ ವಿಚಾರ ಬಹಳವಾಗಿ ಕಡಿಮೆ ಆಗೋಗಿದೆ. ಹೆಣ್ಣು ಜಾಸ್ತಿ ಓದಿದಾಳೆ ಅಂತ ಹೇಳಿ ಗಂಡು ಸೆಟ್ ಆಗ್ತಾ ಇಲ್ಲ ಅಂತ ಹೇಳಿ ಹೆಣ್ಣು ಹಾಗೆ ಉಳ್ಕೊಂಡಿರೋವಂಥದ್ದು, ಗಂಡು ಜಾಸ್ತಿ ಓದಿದಾನೆ ಅಂತ ಹೇಳಿ ಹೆಣ್ಣು ಸಿಗದೇನೆ ಉಳ್ಕೊಂಡಿರುವಂಥದ್ದು, ಅಥವಾ ಜಾತಿ ಸಮಸ್ಯೆಗಳಿರ್ಬೋದು, ಇನ್ನು ಹಲವಾರು ಸಮಸ್ಯೆಗಳು, ಒಂದು ಎರಡು ಅಲ್ಲ, ತುಂಬ ಸಮಸ್ಯೆಗಳಿಂದ ಸರಿಯಾಗಿರ್ತಕ್ಕಂಥ ಒಂದು ಮ್ಯಾಚಿಂಗ್ ಸಿಗದೇನೆ ಬಹಳವಾಗಿ ಮದುವೆಗೆ ತೊಂದರೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ಈ ಒಂದು ಮದುವೆಯ ವಿಚಾರದಲ್ಲಿ ಇವತ್ತಿನ ದಿವಸ ಬಹಳವಾಗಿ ತೊಂದರೆಗಳು ಯಾಕೆ ಅಂತಕ್ಕಂಥ ಒಂದು ವಿಚಾರವನ್ನು ನಾವು ಹುಡುಕ್ತಾ ಹೋದಾಗ ಅದರಲ್ಲಿ ಸಾಕಷ್ಟು ಜನಗಳಿಗೆ ಇರುವಂತಹ ಕೆಲವು ತೊಂದರೆಗಳು, ಒಂದು ಕುಜದೋಷ ಆಗಿರ್ಬೋದು, ಶಾಪಗಳಾಗಿರ್ಬೋದು, ಇಂಥವೆಲ್ಲ ಸಾಕಷ್ಟು ತೊಂದರೆಗಳಿಂದ ಹೆಣ್ಣು ಅಥವಾ ಗಂಡು ಬಳಲ್ತಾ ಇರ್ತಾರೆ. ಸುಮಾರು ಜನ ಇದಕ್ಕೆ ಪರಿಹಾರವನ್ನು ಹೇಳ್ತಾರೆ. ಆ ಪರಿಹಾರವನ್ನು ಮಾಡಿಸ್ಕೊಂಡ್ಬಂದರೂ ಕೂಡ ವಿವಾಹ ಅಂತಕ್ಕಂಥದ್ದು ವಿಳಂಬ ಆಗ್ತಾ ಹೋಗ್ತಾ ಇರುತ್ತೆ. ಇಂತಹ ವಿಚಾರದಲ್ಲಿ ವಿವಾಹ ಚೆನ್ನಾಗಿ ಕರೆಕ್ಟಾಗಿರ್ತಕ್ಕಂಥ ಒಂದು ವಯಸ್ಸಲ್ಲಾಗಬೇಕು, ಒಳ್ಳೆಯ ಹುಡುಗಿ ಸಿಗಬೇಕು, ಒಂದು ಅನುಕೂಲ ಆಗಬೇಕು, ಅಥವಾ ಹುಡುಗ ಸಿಗಬೇಕು, ಒಂದು ಅನುಕೂಲ ಆಗಬೇಕು ಅಂತಕ್ಕಂಥ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾರ ಜೀವನದಲ್ಲಿ ಈ ದಾಂಪತ್ಯ ಸುಖ ಅಂತಕ್ಕಂಥ ಅನುಭವ ಮಾಡ್ತಾರೋ ಅವರಿಗೆ ಆ ಪರಮಾತ್ಮ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಮಾಡಿಕೊಡ್ತಾನೆ ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿ ದೊಡ್ಡವರು ಹಿರಿಯಕರೆಲ್ಲ ನಿರ್ಧಾರ ಮಾಡಿ ಹುಡುಗ ಮತ್ತು ಹುಡುಗಿಯನ್ನು ಹುಡುಕ್ತಾ ಇರ್ತಾರೆ. ಈ ಥರ ಒಂದು ವಿಚಾರದಲ್ಲಿ ಸಾಕಷ್ಟು ಜನಗಳಿಗೆ ನಾವು ಕೊಟ್ಟಿರ್ತಕ್ಕಂಥ ಪರಿಹಾರಗಳಿಂದ ಇಮಿಡಿಯೇಟಾಗಿ ಮದುವೆ ಆಗಿರುವಂಥದ್ದು. ಇಮಿಡಿಯೇಟ್ ಅಂದರೆ 3 ತಿಂಗಳ ಒಳಗಡೆ ಹುಡುಗನಿಗೆ ಹುಡುಗಿ, ಹುಡುಗಿಗೆ ಹುಡುಗ ಫಿಕ್ಸ್ ಆಗಿ ಮದುವೆ ಆಗಿರ್ತಕ್ಕಂಥ ವಿಚಾರ ಬಹಳಷ್ಟು ಜನ ಒಂದು ಫಲತಾಂಬೂಲಗಳನ್ನ ತಂದು ಕೊಟ್ಬಿಟ್ಟು, ಗುರುಗಳೇ ನಿಮ್ಮಿಂದ ಬಹಳ ಅನುಕೂಲ ಆಯಿತು, ನೀವು ಕೊಟ್ಟಿರ್ತಕ್ಕಂಥ ಈ ಒಂದು ಪರಿಹಾರ ಇದೆಯಲ್ಲ, ತಂತ್ರ ಇದೆಯಲ್ಲ, ಅದು ಬಹಳ ನಮಗೆ ಅನುಕೂಲ ಮಾಡಿಕೊಡ್ತು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇರ್ತಾರೆ. ಇಂಥ ಒಂದು ವಿಚಾರದಲ್ಲಿ ನಾನು ಒಂದಷ್ಟು ಜನಗಳಿಗೆ ವಿವಾಹ ಎಲ್ಲವೂ ನಾರ್ಮಲ್ ಇದ್ದಾಗ ವಿವಾಹ ಏನಕ್ಕಾಗಲ್ಲ ಅಂತಹ ಜನಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ಇವತ್ತಿನ ದಿವಸ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡಾಗ ಕೂಡಲೇ ನಿಮಗೆ ವಿವಾಹದ ಒಂದು ಅನುಕೂಲತೆ ಬರುತ್ತೆ ಅಂತಕ್ಕಂಥ ವಿಚಾರವನ್ನು ಇವತ್ತು ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ವಿವಾಹ ಅಂತಕ್ಕಂಥದ್ದು ನಿಮಗೆ ಆಗಬೇಕು ಅಂದರೆ ನಾನು ಹೇಳುವಂತಹ ಈ ಒಂದು ಮಂತ್ರ, ಈ ಒಂದು ತಂತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ಮಂತ್ರ ಅದು ಅಂತ ಹೇಳಿದ್ರೆ, ಪಾರ್ವತಿ ಶಿವನನ್ನೇ ಒಲಿಸ್ಕೊಂಡು ಶಿವನಿಗೋಸ್ಕರ ತಪಸ್ಸು ಮಾಡಿರ್ತಕ್ಕಂಥ ಅದ್ಭುತ ದೇವಿಯಾಗಿರ್ತಕ್ಕಂಥ ಪಾರ್ವತಿ ಮಂತ್ರ. ಈ ಪಾರ್ವತಿ ಮಂತ್ರದಿಂದ ಕೂಡಲೇ ವಿವಾಹ ಸೆಟ್ ಆಗುತ್ತೆ. ಗಂಡು ಕೂಡ ಮಾಡ್ಬೋದು, ಹೆಣ್ಣು ಕೂಡ ಇದನ್ನು ಮಾಡ್ಕೋಬೋದು. ಮಂಗಳವಾರ ದಿನ ಅರ್ಶಿಣದ ನೀರಲ್ಲಿ ಸ್ನಾನ ಮಾಡಿಕೊಂಡು ಒಂದು ಅರಿಶಿಣದ ಒಂದು ಗೊಂಬೆ, ಯಾವ ರೀತಿಯಲ್ಲಿ ಅಂದರೆ ಅರಿಶಿಣದ ಒಂದು ಅರಿಶಿಣವನ್ನು ತಗೊಂಡು ಒಳ್ಳೆ ಶುದ್ಧವಾಗಿರ್ತಕ್ಕಂಥ ಹಾಲು ಅಥವಾ ನೀರಲ್ಲಿ ಕಲಸಿ ಒಂದು ಉಂಡೆ ಆಕಾರದಲ್ಲಿ ಮಾಡಿ ಒಂದು ವೀಳ್ಯದೆಲೆ ಮೇಲೆ ಇಟ್ಟು ಅದಕ್ಕೆ ಗೌರಿ ಅಂತ ತಿಳ್ಕೊಂಡು ಆ ಗೌರಿಗೆ ಅರಿಶಿಣ, ಕುಂಕುಮ, ಊದ್ಬತ್ತಿ, ಕರ್ಪೂರಗಳಿಂದೆಲ್ಲ ಪೂಜೆ ಮಾಡಿಕೊಂಡು ಆ ಒಂದು ವಿಶೇಷವಾಗಿರ್ತಕ್ಕಂಥ ಪಾರ್ವತಿಗೆ ಪೂಜೆ ಮಾಡುವಂತಹ ವಿಧಾನ. ಆ ಒಂದು ಪಾರ್ವತಿಯ ಮುಂದೆ ಕೂತ್ಕೊಂಡು ಹೇಳುವಂತಹ ಒಂದು ಮಂತ್ರ ಯಾವುದು ಅಂದರೆ, ಓಂ ನಮೋ ಭಗವತಿ ಸ್ವಯಂವರ ಪಾರ್ವತಿ ಮಮ. ಕನ್ಯೆ ಆಗಿದೆ ಕನ್ಯೆ ಅಂತ ಹೇಳಬೇಕು, ಅಥವಾ ವರ ಆಗಿದೆ ವರ ಅನ್ಬೇಕು. ಮಮ ವರ ಅಥವಾ ಕನ್ಯಾ ವಿಶೇಷ ವಿವಾಹ ಸಿದ್ಧ್ಯರ್ಥೆ ಮಹಾಪಾರ್ವತಿ ಮಂತ್ರ ಜಪೆ ವಿನಿಯೋಗ. ಯಂ ಪಂ ರಾಮ್ ಶ್ರೀಂ ಮಹಾಪಾರ್ವತಿಯೇ ವರ ವರದ ಸ್ವಾಹ. ಈ ಮಂತ್ರವನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ಈ ಮಂತ್ರವನ್ನು ಕರೆಕ್ಟಾಗಿ ನೀವು ಮಂಗಳವಾರ ದಿನ ಅರ್ಶಿಣ ನೀರಲ್ಲಿ ಸ್ನಾನ ಮಾಡಿ, ನಾನು ಹೇಳಿರುವಂತೆ ಪೂಜೆ ಮಾಡಿ, ಆ ದೇವಿಯ ಮುಂದೆ ಕೂತ್ಕೊಂಡು 108 ಸರಿ ಮಿನಿಮಮ್ ಪ್ರತಿ ಮಂಗಳವಾರನೂ ಮಾಡ್ತಾ ಬನ್ನಿ. ನಿಮಗೆ ನಿಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಪೂಜೆ 48ನೇ ಮಂಗಳವಾರ ದಿವಸ ಯಾವಾಗ ಸಮಾಪ್ತಿ ಆಗುತ್ತೋ ಅವತ್ತಿನ ದಿವಸ ನಿಮಗೆ ವಿಶೇಷವಾಗಿರ್ತಕ್ಕಂಥ ಕನ್ಯೆ ಅಥವಾ ವರ ಬಂದು ನಿಮ್ಮ ಜೀವನದಲ್ಲಿ ಒಂದು ವಿವಾಹ ಅಂತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡುವಂತಹ ಒಂದು ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದು. ಈ ಒಂದು ತಂತ್ರ ಮಂತ್ರವನ್ನು ನೀವು ಮಾಡಿಕೊಂಡಾಗ ನಿಮ್ಮ ಜೀವನದಲ್ಲಿ ವಿವಾಹದ ವಿಚಾರವಾಗಿ ಸಂಪೂರ್ಣ ತೊಂದರೆಗಳು ನಿವಾರಣೆ ಆಗಿ ನಿಮಗೆ ವಿವಾಹ ಕೈಗೂಡುತ್ತೆ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಇವತ್ತು ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ವಿಚಾರದಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವಂಥ ಯಾವುದಾದ್ರು ಒಂದು ಸಮಸ್ಯೆಗಳು ಅಥವಾ ಯಾವುದಾದ್ರು ಕಷ್ಟಗಳು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಶೇಷ ಮಾಹಿತಿಯೊಂದಿಗೆ ಬರ್ತಾ ಇದ್ದೀನಿ, ನೋಡ್ತಾ ಇರಿ. ನಮಸ್ಕಾರ.